ಮುಸ್ಲಿಂ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಹಾಗೂ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಹಾಯ ಹಸ್ತವನ್ನು ನೀಡುವ ಉದ್ದೇಶದಿಂದ ಉಮ್ಮತಿ ಎಜುಕೇಷನ್ ಚಾರಿಟಬಲ್ ಫೌಂಡೇಶನ್ ಅನ್ನು ಸ್ಥಾಪಿಸಲಾಗಿದೆ ಎಂದು ಸಂಸ್ಥಾಪಕ ಅಧ್ಯಕ್ಷ ಜಮೀರ್ ಅಹಮದ್ ಕಾಗದ್ಗಾರ್ ಹೇಳಿದರು. ಮಂಗಳವಾರ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಸ್ಥೆ ಈಗಾಗಲೇ ಹದಿನಾಲ್ಕು ರಾಜ್ಯಗಳಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದು, ಜನವರಿ ನಾಲ್ಕರಿಂದ ನವಲಗುಂದದಲ್ಲಿ ಕಾರ್ಯಾಲಯವನ್ನು ಪ್ರಾರಂಭಿಸಲಿದ್ದು, ನವಲಗುಂದ ಹಾಗೂ ಅಣ್ಣಿಗೇರಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಉನ್ನತ ಮಟ್ಟದ ಶಿಕ್ಷಣವನ್ನು ನೀಡಿ ಉಜ್ವಲ ಭವಿಷ್ಯವನ್ನು ನಿರ್ಮಿಸಿಕೊಡುವ ಉದ್ದೇಶವನ್ನು ಹೊಂದಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಈ ಸಂಸ್ಥೆ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಈ ದಿಸೆಯಲ್ಲಿ ಪಟ್ಟಣದ ಎಸ್ಬಿಐ ಬ್ಯಾಂಕ್ ಹತ್ತಿರ ಅಣ್ಣಿಗೇರಿ ರಸ್ತೆಯಲ್ಲಿ ಜನವರಿ ನಾಲ್ಕರಂದು ಗುರುವಾರ ಕಾರ್ಯಾಲಯ ಉದ್ಘಾಟನೆಯಾಗಲಿದ್ದು, ಮುಸ್ಲಿಂ ಸಮಾಜದ ಬಾಂಧವರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದು ಹೇಳಿದರು. ರಿಯಾಜ್ ಅಹ್ಮದ್ ಪೀರ್ಜಾದೆ, ಅಬ್ಬಾಸ್ ಅಲಿ ದೇವರಿಡು, ಎಂಎಂ ಗದಗ್, ಸುಭಾನ್ ಬೇಪಾರಿ, ದಾವಲ್ ಸಾಬ್ ಮಸೂತಿ, ಅಬ್ದುಲ್ ಖಾದರ್ ಕುನ್ನಿಬಾವಿ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು. Rajasab Shirkol, N K S T V four, Navalgund.
ಎರಡ್ ಸಾವಿರದ ಇಪ್ಪತ್ತೆರಡರಂದು ಉಮ್ಮತಿ ಫೌಂಡೇಶನ್ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿದೆ. ಇದರಲ್ಲಿ ಇಬ್ಬರು ಡೈರೆಕ್ಟರ್ ಇದ್ದಾರೆ. ಮುಂಚೆ ಹಮೀದ್ ಪುತ್ತೂರ್ ಅಂತ ಹೇಳಿ ಪ್ರಥಮವಾಗಿ ಕನ್ನಡದ ಪ್ರಥಮ ಚಾನಲ್ ಕಸ್ತೂರಿ ಚಾನಲ್ ಅಲ್ಲಿ ಚೀಫ್ ಎಡಿಟರ್ ಆಗಿದ್ರು. ಅವರೊಬ್ರು, ನಾವು ನಾವೊಬ್ರು. ನಾ ಸಂಸ್ಥಾಪಕ ಅಧ್ಯಕ್ಷನಾಗಿದ್ದೇನೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಇರುವಂತ ಮಕ್ಕಳಿಗೆ ಅವರು ಟೆಂತ್ ವರೆಗೂ ಮಾತೃಭಾಷೆಯಲ್ಲಿ ಕಲಿ ಕಲಿತಾರೆ. ಅವರು ಮುಸ್ಲಿಮ್ಸ್ ಇದ್ದವರು ಉರ್ದುನಲ್ಲಿ ಕಲಿತಾರೆ, ನಾನ್ ಮುಸ್ಲಿಮ್ಸ್ ಇದ್ದವರು ಕನ್ನಡದಲ್ಲಿ ಕಲಿತಾರೆ ಅಥವಾ ಕನ್ನಡದಲ್ಲಿ ಅಥವಾ ಉರ್ದುನಲ್ಲಿ ಕಲಿತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಅವರಲ್ಲಿ ತುಂಬಾ ಪ್ರತಿಭೆ ಇರುತ್ತೆ. ಆದ್ರೆ ಅವರ ಹಣಕಾಸಿನ ತೊಂದರೆಯಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಅವರ ಪ್ರತಿಭೆ ಅಥವಾ ಅವರಲ್ಲಿ ಇದ್ದಂತ ಟ್ಯಾಲೆಂಟ್ ಅದು ವೇಸ್ಟ್ ಆಗ್ಬಿಡ್ತೈತಿ. ಅದಕ್ಕೋಸ್ಕರ ನಾವು ಫೀಲ್ಡ್ ನಲ್ಲಿ ಕೆಲಸ ಮಾಡುವಾಗ ಮಕ್ಕಳಿಗೆ ನೋಡ್ತಿದ್ವಿ, ಅವರು ತುಂಬಾ ಟ್ಯಾಲೆಂಟೆಡ್, ಯಾವ್ದಾರ ಒಂದು ಫಂಕ್ಷನ್ ಅಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ಆಗಿ ಅವರು ಅದರಲ್ಲಿ ಭಾಗವಹಿಸ್ತಿದ್ರು. ಆದ್ರೆ ಒಂದು ಕಾರಣದಿಂದ ತಂದೆ ತಾಯಿಯವರ ಜಗಳ ಮಾಡಿ ಇದು ಮಾಡ್ಕೊಂಡು ಆ ಮಕ್ಕಳು ವೇಸ್ಟ್ ಆಗ್ತಿದ್ರು, ಅಥವಾ ಆರ್ಥಿಕ ಸಹಾಯಕ ಇಲ್ಲ ಇಲ್ಲದ್ರಿಂದ ಅವರು ಅವ್ರದ್ದು ಎಲ್ಲವನ್ನು ವೇಸ್ಟ್ ಆಗ್ತಿತ್ತು. ಅದಕ್ಕೋಸ್ಕರ ಅಂತ ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ವೇಸ್ಟ್ ಆಗಕ್ಕೆ ಬಿಡಬಾರ್ದು ಅಂತ ಹೇಳಿ ನಾವೊಂದು ನಮ್ಮದೇ ಆದ ಒಂದು ಸಂಸ್ಥೆ ಕಟ್ಕೊಂಡು ಉಮ್ಮತಿ ಎಜುಕೇಶನ್ ಅಂಡ್ ಚಾರಿಟಬಲ್ ಫೌಂಡೇಶನ್. ಇದ್ರದ್ದು head office Jayanagar nine block ನಲ್ಲಿ ಬೆಂಗಳೂರಿನಲ್ಲಿದೆ. ಸೊ ಇದೊಂದು ಸಂಸ್ಥೆ ಕಟ್ ಕಟ್ಕೊಂಡು ಒಂದು ಮೊಬೈಲ್ ಆಪ್ ಆ ಟೈಮ್ನಲ್ಲಿ ನಾವು ಸ್ಥಾಪನೆ ಮಾಡಿದಾಗ ಆನ್ಲೈನ್ ಕ್ಲಾಸಸ್ ತುಂಬಾ ಜೋರಿತ್ತು. ಸೊ ಆ ಟೈಮ್ನಲ್ಲಿ ಪ್ಲೇ ಸ್ಟೋರ್ ಅಲ್ಲಿ ನಿಮ್ಗೆ ಸಿಗ್ಬೋದು, ಉಮ್ಮತಿ ಎಜುಕೇಶನ್ ಸೆಂಟರ್ ಅಂತೇಳಿ ಒಂದು ಮೊಬೈಲ್ ಆಪ್ ಇದೆ. ಅದರ ಮುಖಾಂತರ ನಾವು ಅವ್ರಿಗೆ ಏನ್ ಬೇಕು, ಮಕ್ಕಳಿಗೆ ಏನ್ ಬೇಕು, ಕೇವಲ ಐವತ್ತು ರೂಪಾಯಿ ಫೀಸ್ ತಗೊಂತೀವಿ, ರಿಜಿಸ್ಟರ್ ಫೀಸ್. ಅದು ಮಂತ್ಲಿ ಫೀಸ್ ಅಥವಾ ವರ್ಷದ ಫೀಸ್ ಯಾವುದಿಲ್ಲ. ಒಂದ್ಸಲ ಅವರ ಮತ್ತು ನಮ್ಮ ಮಧ್ಯದಲ್ಲಿ ಒಂದು ಫೈನಾನ್ಸಿಯಲ್ ಕಮಿಟ್ಮೆಂಟ್ ಅಫಿಷಿಯಲ್ ಆಗಿ ಆಗೋಕ್ಕೋಸ್ಕರ ಒಂದು ಐವತ್ತು ರೂಪಾಯಿ ನಾವು ತಗೊಂತೀವಿ.
ಐವತ್ತು ರೂಪಾಯಿ ರಿಜಿಸ್ಟರ್ ಫೀಸ್ ಇರುತ್ತೆ. ಇದನ್ನು ಹೊರತುಪಡಿಸಿ ಒಮ್ಮೆ ಅವರು ರಿಜಿಸ್ಟರ್ ಮಾಡಿದ್ರೆ ಅದರಲ್ಲಿ ಫಾರಂ ನಲ್ಲಿ ಡೀಟೇಲ್ಸ್ ಇದೆ, ಅವ್ರಿಗೆ ಏನೆಲ್ಲ ಫೆಸಿಲಿಟಿ, ಅವ್ರಿಗೆ ನೀಟ್ ಕಲಿಬೇಕಾ, ಜಿ ಕಲಿಬೇಕಾ, ಅಥವಾ ಇಂಗ್ಲಿಷ್ ಕಲಿಬೇಕಾ, ಸ್ಪೋಕನ್ ಇಂಗ್ಲಿಷ್ ಕಲಿಬೇಕಾ, ಅಥವಾ ಬೇರೆ ಯಾವ ಸಬ್ಜೆಕ್ಟ್ ಬೇಕಂದ್ರೂ ಕೂಡ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮಲ್ಲಿ ಕ್ಲಾಸಸ್ ನಡೀತವೆ. ಇದನ್ನು ಹೊರತುಪಡಿಸಿ ಮತ್ತೆ ಫೇಲ್ ಆದವ್ರಿಗೆ ಮೆಹಂದಿ ಡಿಸೈನ್ ಇದೆ, ಮತ್ತೆ ಊಟದ್ದು ಬೇರೆ ಬೇರೆ ಊಟದ್ದು ಬೇರೆ ಬೇರೆ ಆಕ್ಟಿವಿಟೀಸ್ ಇದಾವೆ ಆನ್ಲೈನ್ ಮುಖಾಂತರ, ಅದೆಲ್ಲ ಇದು ಮಾಡ್ತೀವಿ. ಜೊತೆಯಲ್ಲಿ ಅದರ ಒಂದು ವರ್ಷ ನಂತರ ತುಂಬಾ ಗ್ರ್ಯಾಂಡ್ ಆಗಿ ಸಕ್ಸಸ್ ಆಯ್ತು. ಆಲ್ ಇಂಡಿಯಾದಲ್ಲಿ ನಮ್ಮ ಹುಡುಗರು ಸೇರಿದ್ರು, ತುಂಬಾ ಗ್ರ್ಯಾಂಡ್ ಆಗಿ ಸಕ್ಸಸ್ ಆಯ್ತು ಆನ್ಲೈನ್ ಪ್ರೋಗ್ರಾಮ್. ಮತ್ತೆ ನಾವು ಫಿಸಿಕಲ್ ಆಗಿ ಆಫ್ಲೈನ್ ಪ್ರೋಗ್ರಾಮ್ ಹೈದರಾಬಾದ್ ಅಲ್ಲಿ ಮತ್ತೆ ಬೆಂಗಳೂರಲ್ಲಿ, ದಿಲ್ಲಿ, ಯು ಪಿ, ಬಿಹಾರ್ ಎಲ್ಲ ಕಡೆ ಆಫೀಸ್ ಸ್ಥಾಪನೆ ಮಾಡಿದ್ದೀವಿ. ಅದರಲ್ಲಿ ನಾವು ಒಂದು ಉಮ್ಮತಿ ಎಜುಕೇಶನ್ ಸೆಂಟರ್ ಅಂತ ಹೇಳಿ ಮಾಡ್ತೀವಿ. ಅಲ್ಲಿ ಇದರ ಮುಖಾಂತರ ಎಲ್ಲ ಎಲ್ಲರೂ ಒಂದ್ ಕಡೆ ಕಮ್ಮಿ ಒಂದ್ ಪ್ಲಾಟ್ಫಾರ್ಮ್ ಅಲ್ಲಿ ತಗೊಂಡ್ ಬರ್ತೀವಿ. ತಗೊಂಡ್ ಬಂದು ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅವರಿಗೆ ಆ ಕೆಲಸ ತಗೊಂಡು ಈಗ ಕನಿಷ್ಠ ಒಂದು ಹದಿನಾಲ್ಕು ಜಿಲ್ಲೆ, ಹದಿನಾಲ್ಕು ಸ್ಟೇಟ್ ನಲ್ಲಿ ನಮ್ಮ ಉಮ್ಮತಿ ಎಜುಕೇಶನ್ ಚಾರಿಟಬಲ್ ಫೌಂಡೇಶನ್ ವರ್ಕ್ ಮಾಡ್ತಾ ಇದೆ. ಈಗ ಇಲ್ಲಿ ನನ್ನ ಹುಟ್ಟೂರು ನವಲಗುಂದ, ಇಲ್ಲಿ ಫಿಸಿಕಲ್ ಆಗಿ ನಾನು ಇಲ್ಲಿವರೆಗೂ ಬೆಂಗಳೂರಲ್ಲಿ ಕಂಟಿನ್ಯೂ ವರ್ಕ್ ಮಾಡ್ತಾ ರಾಜ್ಯದಲ್ಲಿ ರಾಜ್ಯದಲ್ಲಿ ಅಂದ್ರೆ ಹದಿನಾಲ್ಕು ರಾಜ್ಯದಲ್ಲಿ ಅಂದ್ರೆ ಒಂದು ರಾಜ್ಯ ಹಿಂಗೆ ಬೇರೆ ಬೇರೆ ಅವಶ್ಯಕತೆ ಅವಶ್ಯಕತೆ ಎಲ್ಲೆಲ್ಲಿದೆ ಎಲ್ಲಾ ಕಡೆ ಇದೆ.
ಹದಿನಾಲ್ಕು ರಾಜ್ಯದಲ್ಲಿನ ಅಥವಾ ಜಿಲ್ಲೆಯಲ್ಲಿ? ಜೊತೆಲಿ ವರ್ಕ್ ಮಾಡಿ.
ಬಟ್ ಆನ್ಲೈನ್ ಅದು ಆಲ್ ಇಂಡಿಯಾದಲ್ಲಿ ಇನ್ಕ್ಲೂಡ್ ಇಂಟರ್ನ್ಯಾಷನಲ್ ಆಸ್ಟ್ರೇಲಿಯಾ, ಫ್ರಾನ್ಸ್ ಅಲ್ಲಿಂದ ಕೂಡ ಅರೇಬಿಯಾ ಕ್ಲೈಂಟ್ ಜಾಯ್ನ್ ಆಗ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅದು ವರ್ಕ್ ಆಗ್ತಾ ಇದೆ. ಇದನ್ನು ಹೊರತುಪಡಿಸಿ ಈಗ ಇಲ್ಲಿ ಹುಬ್ಳಿ ಇಲ್ಲಿ ನಾವು ಫೋಕಸ್ ಮಾಡ್ತಾ ಇದ್ದೀವಿ ಅಣ್ಣಿಗೇರಿ, ನವಲಗುಂದ ತಾಲೂಕು ಮತ್ತೆ ಅಕ್ಕಪಕ್ಕ ಅಣ್ಣಿಗೇರಿ, ನವಲಗುಂದ ತಾಲೂಕು ಹಳ್ಳಿ ಮತ್ತೆ ಟೌನ್. ಇಲ್ಲಿ ನಾವು ಮಕ್ಕಳಿಗೆ ಒಂದು ಟೆಂತ್ ವರೆಗೂ ಅವ್ರದ್ದು ಕನ್ನಡ ಮೀಡಿಯಂ ಅಥವಾ ಉರ್ದು ಮೀಡಿಯಂ ನಲ್ಲಿ ಇದಾಗತ್ತೆ, ಆ ಒಳ್ಳೆ ಶಿಕ್ಷಣ ಆಗತ್ತೆ, ಒಳ್ಳೆ ಸ್ಕೋರ್ ತಗೋತಾರ ಅವರು. ಟೆಂತ್ ಆದ್ಮೇಲೆ ಪಿ ಯು ಸಿ ಹೋದಾಗ ಅವ್ರ ಕಾಂಪಿಟೇಷನ್ ಇಂಗ್ಲಿಷ್ ಮೀಡಿಯಂ ಮಕ್ಕಳ ಜೊತೆ ಆಗುತ್ತೆ. ಅಲ್ಲಿ ಒಂದು ಅನ್ಕಾನ್ಫಿಡೆನ್ಸ್ ಆಗೋದು ಅಥವಾ ಅವರು ಆ ಲೆವೆಲ್ಗೆ ಕರೆಕ್ಟ್ ಆಗಿ ಇದು ಕೊಡಲ್ಲ. ಅದಕ್ಕೋಸ್ಕರ ನಾವು ಸ್ಟೆಪ್ ಬೈ ಸ್ಟೆಪ್ ಇಲ್ಲೇ ಎಜುಕೇಶನ್ ಬೇಕಾದಂತ ಈಗ ಜಾಬ್ ಫೇರ್ ಮಾಡ್ತಾ ಮಾಡ್ತೀವಿ ಮಾರ್ಚ್ ನಂತರ. ಅದಕ್ಕಿಂತ ಮುಂಚೆ ಒಂದು ಇಂಟರ್ನ್ಯಾಷನಲ್ ಮೋಟಿವೇಶನ್ ಸ್ಪೀಕರ್ ಕರ್ಕೊಂಡ್ ಬಂದು ಅವ್ರಿಗೆ ಕಾನ್ಫಿಡೆನ್ಸ್ ತುಂಬಿಸಾಕೋಸ್ಕರ ಎಕ್ಸಾಮಿಗೆ ಯಾವ ರೀತಿ ಅವ್ರು ರೆಡಿ ಆಗ್ಬೇಕು ಅದೆಲ್ಲ ಹಂತ ಹಂತವಾಗಿ ಪ್ರೋಗ್ರಾಮ್ಸ್ ಇಲ್ಲಿಂದ ಈಗ ನಾವು ಮಾಡುವಂತ ಪ್ಲಾನ್ ಮಾಡ್ತಾ ಇದ್ವಿ ಎಲ್ಲರೂ ಸೇರಿ. ಸೊ ಬರುವಂತ ದಿನಗಳಲ್ಲಿ ನಾವು ಎಜುಕೇಶನ್ ಬೇಕಾದಂತ ಎಲ್ಲ ನಮ್ಮ ಕೈ ಶಕ್ತಿ ಮೀರಿ ನಾವು ಇಲ್ಲಿ ಈ ಕ್ಷೇತ್ರದಲ್ಲಿ ವರ್ಕ್ ಮಾಡ್ಬೇಕಂತ ಹೇಳಿ ಒಂದು ಪ್ಲಾನ್ ಹಾಕೊಂಡು ಯೋಜನೆ ಹಾಕೊಂಡಿವಿ. ಮುಂದಿನ ಒಂದು ವರ್ಷವರೆಗೂ ಮುಂದಿನ ಒಂದು ವರ್ಷವರೆಗೂ ನಮ್ದು ಪ್ಲಾನ್ ಇದೆ, ಏನೆಲ್ಲ ನಾವು ಮಾಡಬೇಕು, ಏನೆಲ್ಲ ಯಾವ ಶೈಕ್ಷಣಿಕವಾಗಿ ಮೇನ್ ಫೋಕಸ್ ಮಾಡೋದು ಶೈಕ್ಷಣಿಕವಾಗಿ, ಅದರ ಜೊತೆಯಲ್ಲಿ ಸಾಮಾಜಿಕವಾಗಿ ಮತ್ತೆ ಬೇರೆ ಬೇರೆ ಆಕ್ಟಿವಿಟೀಸ್ ಏನೆಲ್ಲ ಆರೋಗ್ಯ ತಪಾಸಣೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಆಕ್ಟಿವಿಟೀಸ್ ಏನೆಲ್ಲ ಇದಾವೆ ಅದೆಲ್ಲ ಖಂಡಿತವಾಗಿ ಮಾಡ್ತಾ ಇದ್ದೀವಿ. ಕೆಲವೊಬ್ರು ಕೆಲವೊಂದು ಟೈಮ್ನಲ್ಲಿ ನಮ್ಮ N G Os, all India N G Os group ಅಂತೇಳಿ ನಾವು ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಂಡಿವಿ. ನನ್ನ ಉಮ್ಮತಿ ಹೊರತುಪಡಿಸಿ ನಂದೇ ಒಂದು ಇದರಲ್ಲಿ all India N G O platform forum ಅಂತೇಳಿ ಅದರಲ್ಲಿ ನನಗೆ ಒಂದು ಶಕ್ತಿ ಇರಲಿಲ್ಲ ಅಂದ್ರೆ.